ಕೋಡೇಗಂಡ್ಲು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತೆಕ್ಕೆಗೆ. ಚಿಂತಾಮಣಿ ತಾಲೂಕಿನ ಕೆಂಚರ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ಕೋಡೇಗಂಡ್ಲು ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಂಘ 11 ಸ್ಥಾನಗಳಿಗೆ ನಡೆದಂತಹ ಚುನಾವಣೆ ದಿನಾಂಕ 28/9/2025 ಭಾನುವಾರದಂದು ನಡೆದಂತಹ ಚುನಾವಣೆಯಲ್ಲಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬಣದ 11 ಸದಸ್ಯರು ಗೆಲುವು ಸಾಧಿಸಿ ಜಯಭೇರಿ ಬಾರಿಸಿದ್ದಾರೆ. ಅದರಂತೆ ಸೋಮವಾರ ನಡೆದಂತಹ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲೂ ಸಹ ಅಧ್ಯಕ್ಷರಾಗಿ ಗಿರಿಜಮ್ಮ ಶ್ರೀನಿವಾಸ್ ಮತ್ತು ಉಪಾಧ್ಯಕ್ಷರಾಗಿ ಭವಾನಿ ರಾಧಾಕೃಷ್ಣರವರು ಅವಿರೋಧವಾಗಿ ಆಯ್ಕೆಯಾದರು. ಇದೇ ವೇಳೆಯಲ್ಲಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರು ಮಾತನಾಡಿ, ಗೆಲುವಿಗೆ ಸಹಕಾರ ನೀಡಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಹಾಗೂ ಪುಟ್ಟು ಆಂಜನಪ್ಪ ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಪುಟ್ಟು ಆಂಜನಪ್ಪ ಮತ್ತು ಮಾಜಿ ಕೋಚಿಮುಲ್ ನಿರ್ದೇಶಕರಾಗಿರ್ತಕ್ಕಂತಹ ಅಶ್ವಥ್ ನಾರಾಯಣ ಬಾಬು ಅವರವರು ಈ ಒಂದು ಸಹಕಾರ ಸಂಘ ಗೆಲುವಿಗೆ ಬಹಳಷ್ಟು ಶ್ರಮ ವಹಿಸಿ ಸಹಕಾರ ನೀಡಿದ್ದಾರೆ. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗೆಲುವು ಪಡೆದಿರ್ತಕ್ಕಂಥ ಸದಸ್ಯರಾಗಿರ್ತಕ್ಕಂಥ ಅಂಜಲಮ್ಮ ನಾರಾಯಣಸ್ವಾಮಿ, ಕೋಮಲಮ್ಮ ಪೆದ್ದಣ್ಣ, ರೆಡ್ಡಮ್ಮ ಶಿವಣ್ಣ, ರಜನಿ ಸುಬ್ಬಾರೆಡ್ಡಿ, ಪಾಪಲಮ್ಮ ವೆಂಕಟರೆಡ್ಡಿ, ಸುನಿತಾ ಮುರಳಿ, ಸುಶೀಲಮ್ಮ ಯಾಮಾರೆಡ್ಡಿ, ಕೃಷ್ಣಪ್ಪ ನರಸಿಂಹ, ಸಿದ್ದಮ್ಮ ಸುಬ್ಬಣ್ಣ ಹಾಗೂ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಕೆ ವೆಂಕಟರೆಡ್ಡಿ, ಮಂಜುಳಾ ಕದಿರಪ್ಪ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಪಾರ್ಥಸಾರಥಿ ಪಟೇಲ್ ವೆಂಕಟರೆಡ್ಡಿ, ವೆಂಕಟನಾರಾಯಣ ಸ್ವಾಮಿ, ಕೆಆರ್ ವೆಂಕಟೇಶ್, ಕೆಪಿ ಚಿನ್ನಪ್ಪಯ್ಯ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಹಾಗೆ ಕೋಡೇಗಂಡ್ಲು ಹಾಲು ಉತ್ಪಾದಕರ ಸಹಕಾರ ಸಂಘ, ಅಂದರೆ ಇದು ಮಹಿಳಾ ಸಹಕಾರ ಸಂಘ, ನೂತನವಾಗಿ ಈ ಕೋಡೇಗಂಡ್ಲು ಗ್ರಾಮದಲ್ಲಿ ಸ್ಥಾಪನೆಯಾಗುತ್ತಿದ್ದು, ಇದರ ಆಡಳಿತ ಮಂಡಳಿ ಚುನಾವಣೆಯನ್ನು ನಡೆಸಲು ಜಿಲ್ಲಾ ಸಹಾಯಕ ನಿಬಂಧಕರು ಮತ್ತು ಉಪನಿಬಂಧಕರಿಂದ ನೇಮಿಸಲ್ಪಟ್ಟು ನಿರ್ವಚನಾಧಿಕಾರಿಯಾಗಿ ನಾನು ಈ ಒಂದು ಗ್ರಾಮದಲ್ಲಿ 13/9/2025ರಿಂದ 28/9/2025ರವರೆಗೂ ನಿರ್ದೇಶಕರ ಚುನಾವಣೆಯನ್ನು ನಡೆಸಿ, ಅನಂತರ ಪದಾಧಿಕಾರಿಗಳ ಆಯ್ಕೆ ಸಭೆ, ಪದಾಧಿಕಾರಿಗಳ ಆಯ್ಕೆ ಅಂದರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ಸಭೆ ಇಂದು ನಡೀತಾ ಇದೆ. ಈ ಒಂದು ಪದಾಧಿಕಾರಿಗಳ ಅಭ್ಯರ್ಥಿಗಳಾಗಿ ಶ್ರೀಮತಿ ಗಿರಿಜಮ್ಮ ವೈಫ್ ಆಫ್ ಶ್ರೀನಿವಾಸ್ KN ರವರು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಹಾಗೆಯೇ ಉಪಾಧ್ಯಕ್ಷರ ಸ್ಥಾನಕ್ಕೆ ಭವಾನಿ ವೈಫ್ ಆಫ್ ರಾಧಾಕೃಷ್ಣ ಕೆ ರವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ಗಿರಿಜಮ್ಮರವರ ನಾಮಪತ್ರವನ್ನು KR ಕೋಮಲಮ್ಮರವರು ಸೂಚಿಸಿರುತ್ತಾರೆ. ಹಾಗೆಯೇ KV ಸುನೀತಾರವರು ಅವರನ್ನು ಅನುಮೋದನೆ ಮಾಡಿರುತ್ತಾರೆ. ಈ ನಾಮಪತ್ರವು ಕ್ರಮಬದ್ಧವಾಗಿದ್ದು, ಊರ್ಜಿತವಾಗಿದ್ದು, ಏಕಮಾತ್ರ ನಾಮಪತ್ರ ಸಲ್ಲಿಕೆ ಆಗಿರೋದರಿಂದ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ ಅಂತೇಳಿ ನಿಮ್ಮ 11 ಜನರ ಸಮ್ಮುಖದಲ್ಲಿ ನಿರ್ವಚನಾಧಿಕಾರಿಯಾಗಿರ್ತಕ್ಕಂಥ ನಾನು ನಿಮ್ಮ ಮುಂದೆ ಘೋಷಣೆ ಮಾಡ್ತಾ ಇದ್ದೀನಿ. ಹಾಗೆಯೇ ಉಪಾಧ್ಯಕ್ಷರ ಸ್ಥಾನಕ್ಕೆ ಭವಾನಿ ವೈಫ್ ಆಫ್ ರಾಧಾಕೃಷ್ಣ ಕೆ ರವರ ನಾಮಪತ್ರವನ್ನು ಅಂಜಿಲಮ್ಮರವರು ಸೂಚನೆ ಮಾಡಿದ್ದು, ರಜನೀರವರು ಅನುಮೋದನೆ ಮಾಡಿರುತ್ತಾರೆ. ಈ ನಾಮಪತ್ರವು ಕ್ರಮಬದ್ಧವಾಗಿದ್ದು ಊರ್ಜಿತವಾಗಿರುತ್ತದೆ. ಇದು ಕೂಡ ಏಕಮಾತ್ರ ನಾಮಪತ್ರ ಸಲ್ಲಿಕೆಯಾಗಿರೋದ್ರಿಂದ ರಜನೀರವರನ್ನು ಉಪಾಧ್ಯಕ್ಷರನ್ನಾಗಿ, ಸಾರಿ, ಭವಾನಿಯವರನ್ನು ಉಪಾಧ್ಯಕ್ಷರನ್ನಾಗಿ ಇಲ್ಲಿ ಪ್ರಕಟಣೆ ಮಾಡ್ತಾ ಇದ್ದೀವಿ. ಇದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.